ನೋಡಿ, ಈ ರೇಂಜಿಗೆ ಬಂದಿದೆ, ಇನ್ನು ಆ ಕಡೆ ಮಾಡಬೇಕು. ಬನ್ನಿ,
ಚಾಕ್ಲೇಟ್ ಕೊಡ್ತೀನಿ.
ಸ್ನೇಹಿತರೆ, ಅಂಗಡಿ ಹತ್ರ ಏನಾದರೂ ಕೊಡ್ಲಿಕ್ಕೆ ಕೊಡ್ಬೇಕಲ್ಲ.
ಫೋನ್ ಓಡ್ ಬರ್ರಿ ಈ ಕಡೆ, ದಮ್ಮನ್ ಬಿಡುತ್ ಬಾ ಮನೆ.
ಬರ್ರ ಬರ್ರ ಬರ್ರ. ಯಾವತ್ತೋ ಬೆಳೆದಿದೆ, ದಯವಿಟ್ಟು ಬಳಸಿ. ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ Jai Karnataka Ravi. ಎಲ್ರಿಗೂ ನಮಸ್ಕಾರ ನಮಸ್ಕಾರ ನಮಸ್ಕಾರ. ಏನಪ್ಪ ಇವತ್ತು ವಿಚಾರ ಅಂತ ಹೇಳಿದ್ರೆ, ನಮ್ಮ ಕನ್ನಡ ರಾಜ್ಯೋತ್ಸವ. ಅದಕ್ಕಾಗಿ ನಮ್ಮ ಅಂಗಡಿಲಿ ಪ್ರತಿ ವರ್ಷ ನಡೆಸ್ದಂಗೆ ಈ ವರ್ಷನೂ ಕೂಡ ಅದ್ದೂರಿ ಕನ್ನಡ ರಾಜ್ಯೋತ್ಸವನ ಹಮ್ಮಿಕೊಂಡಿದ್ದೀವಿ. ಸಿಂಪಲ್ ಅಂದರೆ ಸಿಂಪಲ್, ನಮಗೆ ಮನಸ್ಸಿಗೆ ಅದ್ದೂರಿ ಇದು. ಪ್ರತಿ ವರ್ಷವೂ ಮಾಡ್ತಾ ಇದ್ದೀನಿ, ಬಟ್ ಹೋದ ವರ್ಷದಿಂದ ಇನ್ನೂ ಚೆನ್ನಾಗಿ ಮಾಡ್ತಾ ಇದ್ದೀನಿ. ಕಾರಣ ನೀವುಗಳು, ಯೂಟ್ಯೂಬು ಅದು ಚೆನ್ನಾಗಿ ಕಾಣಿಸ್ಲಿ ನಿಮಗೆ ಅನ್ನೋ ಉದ್ದೇಶಕ್ಕೋಸ್ಕರ, ನೀವು ನಮ್ಮಿಂದ ಒಬ್ಬರು ಸ್ಫೂರ್ತಿ ತಗೊಂಡು ಒಂದು ಕನ್ನಡದ ಬಗ್ಗೆ ಅಭಿಮಾನ ಬರಲಿ ಅನ್ನೋ ಉದ್ದೇಶಕ್ಕಷ್ಟೇ ಮಾಡ್ತಾ ಇರೋದು. ಈ ವಿಡಿಯೋನ ಪೂರ್ತಿ ನೋಡಿ, ಸಪೋರ್ಟ್ ಮಾಡಿ. ನೀವು ನಾ ಇನ್ನೂ ಹೆಚ್ಚಿನಾಗಿ ಮಾಡೋದಕ್ಕೆ, ಅಂದರೆ ಮುಂದಿನ ದಿನಗಳಲ್ಲಿ ಇನ್ನೂ ಅದ್ಧೂರಿಯಾಗಿ ಮಾಡಲಿಕ್ಕೆ ನಿಮ್ಮ ಸಪೋರ್ಟ್ ಬೇಕು. ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ ನೋಡಿರಿ. ಈ ಥರ ಕನ್ನಡಿಗರು ಕನ್ನಡಿಗರನ್ನ ಬೆಳೆಸ್ಲಿಲ್ಲ ಅಂದರೆ ತುಂಬ ಕಷ್ಟ. ಹೊರಗಡೆಯಿಂದ ಬಂದವರೆಲ್ಲ ಪೆಟ್ರೋಲ್ ಕೊಟ್ಕೊಂಡು ಅದು ಕೊಟ್ಕೊಂಡೆಲ್ಲ ಬೆಳೀತಾ ಇದ್ದಾರೆ. ನಾವು ಒಳ್ಳೊಳ್ಳೆ ಕಂಟೆಂಟ್ ಕೊಟ್ಕೊಂಡು, ಒಳ್ಳೆ ಮೆಸೇಜ್ಗಳು ಕೊಟ್ಕೊಂಡು, ಒಳ್ಳೆ ವಿಚಾರಗಳನ್ನ ತಿಳಿಸ್ಕೊಂಡು ಏನೇನೋ ಕಷ್ಟಪಡ್ತಾ ಇರ್ತೀವಿ. ನಮ್ಮದು ವ್ಯೂಸ್ ಬರಲ್ಲ, ಸಬ್ಸ್ಕ್ರೈಬರ್ಸ್ ಬರಲ್ಲ. ಏನಕ್ಕೆ ಈ ವಿಚಾರ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ ತುಂಬ ನೋವಾಗುತ್ತೆ. ಏನೇನೋ ಕಷ್ಟಪಟ್ಟು ಮಾಡ್ತೀವಿ, ಬಟ್ ಯಾರೂ ಅರ್ಥ ಮಾಡ್ಕೊಳ್ಳಲ್ಲ. ದಯವಿಟ್ಟು ಸಪೋರ್ಟ್ ಮಾಡಿ, ಈ ವಿಡಿಯೋ ಪೂರ್ತಿ ನೋಡಿ ಸ್ನೇಹಿತರೆ.
ನಾನು ಹೊಡಿತೀನಿ ಬಾಯ್ದು.
ನಮ್ಮನ್ಸ್ಬೇಕು ಅಂತ ಕರಿಯಪ್ಪ ಮಾಡ್ತಾರದಲ್ಲಿ ಬಿಡ್ತೀರಲ್ಲ ಹಂಗಲ್ ಬೆಳ್ ಬೆಳಗ್ಗೆ. ಸಾಕ್ ಸಾಕ್
ಯಾವ ಇವು ಇವೆಲ್ಲ? It is not makes no sense.
ಸಾಕು ಸಾಕು ಸಾಕು.
ಎಲ್ಲ ರೆಡ್ಡೇ ಬಲ್ಲ.
ದೂರದಿಂದ ಇಲ್ಲಿಂದ
ಎಲ್ಲ ಕಲರ್ ಕೊಡಲಿ.
ಬಾ ಬೇಗ ಬೇಗ.
ಆಯ್ತು, ಕರೆಕ್ಟಾಗ ಆಯ್ತು ಆಯ್ತು.
ನಿಜವಲ್ವ ಇದು ಇದು ಗುಂಪಿಗೆ ಬಂದರೆ ಭಾಳ ಅದೃಷ್ಟ. ನಿಜವಾಗ್ಲೂ ಲಕ್ಷ್ಮೀ ಸಾಕ್ಷಿ ಹೇಳ್ತೀನಿ, ಎರಡು ಬಂದು ಗೂಡು ಕಟ್ಟಬೇಕು ಅಲ್ಲಿ.
ಇಲ್ಲೆಲ್ಲ ಕಟ್ಕೊಳ್ಳಿ, ನೋ ಪ್ರಾಬ್ಲಮ್, ಡಿಸ್ಟರ್ಬ್ ಮಾಡಲ್ಲ.
ಹಾಂ, ಅದು ನೀವು ಬಾಗಿಲಾಕ ಹೊಂಟೈತಿಯಲ್ಲ ಬಾ, ಹಂಗೆ ಅದಕ್ಕೆ ಆಹಾರ. ಹಾಂ,
ಒಬ್ರು ಬರಲ್ಲ ಇಲ್ಲ ಮಗ, ಒಳ್ಳೆ ಕೆಲಸ.
ಏನು
ಆ ಟೈರ್ ಬಂದು ಮಳೆ ಹಾಕಿ ಹಾಕಿ ನಿಲ್ಸ ಇವತ್ತು ಇಲ್ಲೇ ನಿಂತು ಜಾಮ್ ಆಗಿ ಒಬ್ರು ಬರಲ್ಲ ಹೆಂಗಿರುವೆ ಫ್ರೀ ಆಗೋಯ್ತತೆ.
ಅಲ್ವಾ? ಡಮ್ ಅನ್ಸ್ಬಿಡೋಣ. ಬೇಗ ಕೊಡ್ಬೇ, ನೀನು ಹೋಗಮ್ಮ ಒಳಗಡೆಗೆ.
ಈ ರೋಡಾಗ ಬರ್ತಾನೆ, ಈ ರೋಡಾಗ ಬರ್ತಾನೆ ನೀರೇ ಪಕ್ಕ.
ಡೇ ನೀನು ಹೋಗಲ್ಲ.
ಇದು ಈ ವರ್ಷದಿಂದ ನವೆಂಬರ್ ಒಂದರಿಂದ ಬರೋ ವರ್ಷದಿಂದ ಪ್ರಾಣಿ ಪಕ್ಷಿಗಳು ಚೆನ್ನಾಗಿರ್ಲಿಕ್ಕೆ ಬಲ್ಲ ಮಳೆ ಬೆಳೆಯಾಗಿ ಹೊಡಿಲ್ಲ, ಹಂಗೆ ಹೊಡಿ, ಜೋರ ಹೊಡಿ.
ಪೇಪರ್ ಹೋಗ್ಬಿಡಲ್ಲ ಸೇರ್ತದ.
ಹ್ಞೂ ಹಾಂ, ಸಾಕು ಸಾಕು ಸಾಕು, ಅಷ್ಟೇ ಅಷ್ಟೇ ಸಾಕು.
ಹಾ ಇರು ಮನೆ ಇಲ್ಲ ಅಲ್ಲಿ ಕೊಡ, ಮಾಮ ಮಾಮ ಕೊಡು.
ಹಾಂ, ಇನ್ನೊಂದು ಕಲರ್ ಹೊಡಿ ಈಗ.
ಫೋನ್ ಕರೀರಿ ಅಂಕಲ್ ಇದ್ರೆ ಫೋನ್ ಕರೀರಿ.
ಹಾಂ, ಅವನು ಬರಲ್ಲ ಇಲ್ಲಿಗೆ ಅವನು.
ಯಾಕೆ ಅಲ್ಲ, ಮನೇಲಿ ಮಾಡು ಅಂದ್ರೆ ಮನೇಲಿ
ಅವ್ನು ಅವ್ನು ಕಳ್ಸಿ, ಅವನ ಫೋನ್ ಫೋನ್ ಮಾಡಿ ಇಲ್ಲಿ ಬರಲಿ.
ಜಾಲ ಹೋಯ್ತಾರ
ಬರಲ್ಲ, ನಾನು ಮಾಡ್ಬೇಕಂತ ಕುಂತಿರಲ್ಲ, ಅವ್ರ ಅಪ್ಪನ ಹಿಡ್ತ ತೆಗಿದವನ, ಪಿಪಿ ತಗೊಂಡ್ ಕೊಡು, ನಾನು ನಮ್ಮ ಮನೆ ಮಾಡ್ತೀನಿ ಅಂತ ಅವನ. ಒಂದೊಂದು ಹೋಯ್ತಾವೆ ಬಿಸಿಲು.
ಹೋಯ್ತಾವೆ.
ಒಳಗಡೆ ಹಾಕ್ಬಿಡೋಣ. ಹಾ
ಏಯ್ ಯಾಕೆ ಒಳ್ಳೈತೆ,
ಅದು ಬಿಸಿಲು ಬೀಳ್ತಾ ಇದೆಯಲ್ಲ, ಈಟಿಗೆ ಒಡೆದೋಗ್ತೈತೆ.
ನಾನು ಅದೇ ಅದೇ ನಾನು ಅದೇ ಹೇಳ್ದು.
ನೋಡೋಣ, ಹಿಂದಕ್ಕೆ ತಳ್ಬಿಡೋಣ ಬರ್ರಿ.
ಅದು ತೆಗಿಯೋದನ. ಏನ್ ಏನ್ ಎಣ್ಣೆ ವ್ಯವಸ್ಥೆ ಮಾಡೋದು ರೇಂಜಿಗೆ ಹೇಳ್ತಾನಲ್ಲ, ನೀನೇನ್ ಹಂಗುತ್ತಾ ಇದೀಯಾ
ಇದನ್ ವ್ಯವಸ್ಥೆ ಮಾಡು. ನೀನ್ ಎಣ್ಣೆ ವ್ಯವಸ್ಥೆ ನೆಗೌದದೆ
ಎಲ್ಲ? ಏಯ್ ಇದೆಲ್ಲ ಮುಗಿಸ್ಬಿಡೋಣ, ಮುಗಿಸ್ಬಿಟ್ಟು ಒಂದೇ ಸಲ ಕಟ್ಟೋಣ ಸುಮ್ಗಿರು. ಯಾಕೆ ಆತರ ಪಡ್ತೀಯ?
ಎಲ್ಲ ಬೇಕಾ?
ಹಾ ಬೇಡವಾ?
ಸ್ನೇಹಿತರೆ ನೋಡಿ, ಈ ರೇಂಜಿಗೆ ಬಂದಿದೆ, ಇನ್ನು ಆ ಕಡೆ ಮಾಡಬೇಕು, ಬರ್ರಿ.
ಚಾಕ್ಲೇಟ್ ಕೊಡ್ತೀನಿ
ಸ್ನೇಹಿತರೆ, ಅಂಗಡಿ ಹತ್ರ ಏನಾದರೂ ಕೊಡ್ಲಿಕ್ಕೆ ಹೋಗ್ತಾ ಇದ್ವಿ ತರೋಣ ಅಂತ. ಹಂಗೆ ರೋಡಲ್ಲಿ ರಾಜ್ಯೋತ್ಸವ ಮಾಡ್ತಾಯಿದ್ರು, ಅನ್ನದಾನ ಮಾಡ್ತಾಯಿದ್ರು. ನಿಂತ್ಕೊಂಡ್ವಿ, ಬಟ್ ನಮ್ಗೆ ಸಿಗ್ಲೇ ಇಲ್ಲ, ಕೊನೆ ಖಾಲಿ ಆಗೋಯ್ತು. ಇದನ್ನೇ ತಗೋಬರಕ್ಕೆ ಹೋಗಿದ್ದು, ತಗೊಂಡ್ವಿ. ಏನಾದರೂ ನಮ್ಮ ಹಳ್ಳಿ ಸೇವೆ ಕೊಡಬೇಕಲ್ಲ, ಆ ಉದ್ದೇಶಕ್ಕೋಸ್ಕರ ಹೋದ್ ಸಲ ಚಾಕ್ಲೇಟ್ ಕೊಟ್ಟಿದ್ದೆ, ಈ ಸಲ ಜ್ಯೂಸ್ ಕೊಡೋಣ ಅಂತ.
ನೋಡಿ ಸ್ನೇಹಿತರೆ, ನಾವು ಮಾತ್ರ ರಾಜ್ಯೋತ್ಸವ ಅಲ್ಲ, ನಮ್ಮ ನಾಯಿನೂ ಮಾಡ್ತೈತೆ ನೋಡಿ ಹೇಗ್ ಮಾಡ್ತೈತೆ.
ಬಾ ಬರ ಬಾ ಬಾರ ಬಾರ ಬಾರ.
ಏನೋ ಭಾರ ಐತೆ ಅದಕ್ಕೆ ಅಂತ. ಓಯ್ ರಾಣಿ, ಏನ್ ಸಮಾಚಾರ? ಇಲ್ಲಿ ನೋಡು ರಾಣಿ, ಓಯ್ ರಾಣಿ ಇಲ್ಲಿ ನೋಡಿ ಸ್ನೇಹಿತರೆ, ಇವರೇ ಮಾಡಿರೋದು ಇದು ನೋಡಿ.
ಬೇಡ ಮನೆ ಬಾ, ಬೇಡ ಬೇಡ ಬೇಡ. ಫೋನ್ ನೋಡ ಹಂಗೆ ಗಂಗಾ ಫೋನು.
ಮನೆ ಕಾಯಿ ಹೋಗಿದ್ರೆ ತಮಾಷೆ ಗುರು.
ಮಗ, ನಿನಗೆ ನೀನೇನೋ ರಜನಿಕಾಂತ್ ಅನ್ಕೊಂಡ್ಬಿಟ್ಟಿದ್ಯೇನೋ, ತಲೆಯಲ್ಲಿ ಬೆಂಕಿ ಹಚ್ಚುತ್ತಾ ಇದೆಯಾ?
ನನ್ನ ಮಗ ದೊಡ್ಡವ್ರ ಜೊತೆ ದೊಡ್ಡವ್ರ ಆಟ ಆಡೋ ಅಂದ್ರೆ ಮಕ್ಳ ಜೊತೆ ಸೇರ್ಕೊಂಡು ಮಕ್ಳ ಆಟ ಆಡ್ತವನೆ. ಏನ್ ಹೇಳೋಣ ಸ್ವಾಮಿ ಅವನಿಗೆ? ಹಾ ಥೋ ನನ್ನ ಮಗನೇ.
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ಇವತ್ತು ಹೋಗ ಬೆಳಗ್ಗೆ.
ಸರಿ, ಅಳ್ಬಾರ್ದು ಅಳ್ಬಾರ್ದು, ಹಚ್ಲಿ ಬಾ ಅಣ್ಣ ತಾನೆ.
ಕನ್ನಡ ರಾಜ್ಯೋತ್ಸವ ಅಳ್ಬಾರ್ದು, ಖುಷಿಯಾಗಿರ್ಬೇಕು.
ಏಯ್ ಸರಿ ಈ ಕಡೆ.
ಓಡ್ ಬರ್ರಿ ಈ ಕಡೆ, ದಮ್ಮನ್ ಬಿಡುತ್ ಬಾ ಮನೆ.
ಸ್ವಲ್ಪ ಸ್ವಲ್ಪ
ಹಿಂಗೆ ಅಂದಿರೋದು ಇವ್ರಿಗೆ ಕೈ ಡಮ್ಮಂದೈತೆ ಅದು ಇದು.
ಏ ಅವ್ನ ತಪ್ಪ ತಗೊಂಡು ಒಳಗ
ಏ ಇವಾಗ ಡಮ್ಮಂದ ಏನಂತ
ಪಡ ಪಡ ಅಂತ ಹೊಡಿಯಕ್ಕೆ ಏನಾಯ್ತು ಇಲ್ಲಿ?
ಸಾಕ ಹೊಡಿ, ಅದನ್ನೇ ಸುಮ್ನೆ ಸ್ಟಾರ್ಟ್ ಮಾಡ್ದಂಗ ಆಯ್ತದೆ. ಹಾ ಹಚ್ಚು.
ಲಕ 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 ಎಲ್ಲ ಏನು ಮಾಡ್ತಿದ್ದೀರಾ? ಬರ್ರ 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 ಬರ್ರ.
ಏಯ್ ಯಾವನು
ಆ ಥರ ಮಾಡೋದು ಪಳ್ಳೆ ಕೆಲಸ.
ಎಲ್ಲ ಬರ್ಸಿದಲ್ಲ ಬಾಯಿಗೆ. ಇಲ್ಲೇ ಸರಿ. ಜೈ ಕರ್ನಾಟಕ, ಜೈ ಕರ್ನಾಟಕ ನಮ್ಮನೆ.
ಏನಕ್ಕ ಕಿತ್ತಾಕ್ಬಾರ್ದು. ಅಣ್ಣ ಜ್ಯೂಸ್ ಅಂತಾರೆ ಎಲ್ಲ ನೋಡ್ಕೊಳ್ಳೋದು ತಂಗಿ.
ಹೌದು ಕಣೆ ಕೃಷ್ಣಪ್ಪ.
ಅದೇನ್ ಕೊಡಕ್ಕಾಯ್ತದೆ? ಓ ಪರವಾಗಿಲ್ಲ, ಕೇಳ್ತಾರೆ. ಮಗ ಟ್ರಾಫಿಕ್ ಮಾಡ್ದದ್ಯಾ, ಮುಂದಕ್ಕೆ ಕಳ್ಸೋ. ಹರ್ಷ ಟ್ರಾಫಿಕ್ ಮಾಡ್ದದ್ಯಾ, ಮುಂದಕ್ಕೆ ಕಳ್ಸೋ. ಕೂಡ ಹೋಗಿ. ಹಾ ಅಕ್ಕ ಈಗ ಚಾಕ್ಲೇಟ್ ಎತ್ಕೋತಾರೆ. ಮಗ ಚಾಕ್ಲೇಟು
ಮಕ್ಳು ಕೊಟ್ಬಿಡು ಮಕ್ಳಿಗೆ.
ಅದು ಹತ್ತು ರೂಪಾಯಿ, ಇದು ಐದು ರೂಪಾಯಿ. ಈಗ ಗಾಡಿಯಾಗ ಒಂದ್ ನಿಮಿಷ. ಏಯ್ ಲೇ ಏ ಹುಡ್ಗ, ನೀನ್ ಸೈಡ್ ಬರ. ಅವನ ಹತ್ರ ಮುಂದಕ್ಕೆ ತಗೊಬಿಟ್ಟು ಮುಂದಕ್ಕೆ ಇಕ್ಕೊಬಿಡು.
ಹಾ ಆಯ್ತು.
ಇಲ್ಲಿ ನಿಂತ್ಕೊಂಡು ತೆಗಿ ತೆಗಿ ಬೇಡ ಅನ್ನೋದ. ತಗೊಳ ತಗೊಳ.
ನಿನ್ಗೊಂದು ಅಲ್ಲಿ ಒಳಗಡೆ ಇಸ್ಕೊ ಆಂಟಿ ಹತ್ರ. ರೂಮ ಚಾಕ್ಲೇಟ್ ಹಾಕ್ಕೊಡು.
ಕಲೆ ಆಯ್ತಾ?
ನಾನೇನ್ ಜ್ಯೂಸ್ ಕ್ಯಾರೆ ಐತಿ ಈಗ ಮಂಚು.
ಸ್ನೇಹಿತರೆ, ಇಲ್ಲಿಗೆ ನಮ್ಮ ಕನ್ನಡ ರಾಜ್ಯೋತ್ಸವದ ಸಮಾರಂಭ ಮುಕ್ತಾಯವಾಗಿತ್ತು. ಒಂದು ಅಳಿಲಿ ಸೇವೆ ಅಷ್ಟೇ. ಇನ್ನು ಮುಂದಿನ ವರ್ಷ ಅದ್ದೂರಿಯಾಗಿ ಮಾಡೋಕ್ಕೆ ನಿಮ್ಮ ಸಪೋರ್ಟು ಸಹಕಾರ ಬೇಕು. ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಕಮೆಂಟು ಮಾಡಿ. ಕನ್ನಡ ನೀವೇನು ಬೆಳೆಸೋದು ಬೇಡ, ಕನ್ನಡ ಯಾವತ್ತೋ ಬೆಳೆದಿದೆ. ದಯವಿಟ್ಟು ಬಳಸಿ, ಎಲ್ರಿಗೂ ಕನ್ನಡ ಹೇಳ್ಕೊಡಿ ಅಂತ ಈ ಮಾತನ್ನು ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಒಳ್ಳೇದಾಗಲಿ. ಜೈ ಹಿಂದ್, ಜೈ ಕರ್ನಾಟಕ. ಎಲ್ರಿಗೂ ಬಾಯ್ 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 ಸ್ನೇಹಿತರೆ, ಧನ್ಯವಾದ.
ಅಷ್ಟೇ.